vijayendra ವಿರುದ್ಧ ವಾಗ್ದಾಳಿಯನ್ನ ಯತ್ನಾಳ್ ಮುಂದುವರಿಸಿದ್ದಾರೆ. ಈ ಹಿಂದೆಯಿಂದಲೂ ಕೂಡ vijayendra ವಿರುದ್ಧ ವಾಗ್ದಾಳಿನ ಮಾಡ್ಕೊಂಡೇ ಬಂದಿದ್ರು ಯತ್ನಾಳ್. ಈಗ ಅದು ಮತ್ತೆ ಮುಂದುವರೆದಿದೆ. ಬಸನಗೌಡ ಯತ್ನಾಳ್ ಮುಗಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. vijayendra ಚೇಲಾಗಳು ನನ್ನನ್ನ ಏನೂ ಮಾಡೋಕ್ಕಾಗಲ್ಲ. ನನ್ನನ್ನ ಬಿಜೆಪಿ ಮರಳಿ ಕರೆದಿದ್ದು ಕೇಂದ್ರ ಸಚಿವ ಅಮಿತ್ ಶಾ. ಪೂಜ್ಯ ತಂದೆಯವರಿಂದ ಯತ್ನಾಳ್ ಮತ್ತೆ ಬಿಜೆಪಿ ಸೇರಿಲ್ಲ. ಯಡಿಯೂರಪ್ಪ ವಿರುದ್ಧವೂ ಏಕವಚನದಲ್ಲೇ ಯತ್ನಾಳ್ ಕಿಡಿಕಾರಿದ್ದಾರೆ. ಈ ಹಿಂದೆಯೂ ಕೂಡ ಯಡಿಯೂರಪ್ಪ ಮತ್ತು vijayendra ವಿರುದ್ಧ ಓಪನ್ ಆಗೇ ಮಾತಾಡಿದ್ರು ಯತ್ನಾಳ್, ಮಹಾಭ್ರಷ್ಟ ಅಂತ. ಜೊತೆಗೆ ಕುಟುಂಬ ರಾಜಕಾರಣ ನಡೀತಾ ಇದೆ ಬಿಜೆಪಿಯಲ್ಲಿ, ಈ ಕುಟುಂಬದ ಕಪಿಮುಷ್ಟಿಯಿಂದ ಬಿಜೆಪಿಯನ್ನ ಹೊರಗಡೆ ತರಬೇಕು ಅಂತಲೂ ಯತ್ನಾಳ್ ಈ ಹಿಂದೆ ಮಾತಾಡಿದ್ರು, ಈಗಲೂ ಅದನ್ನ ಮುಂದುವರಿಸಿದ.
ವಿಜಯೇಂದ್ರಗೆ ಜೈ ಅಂದೇ ಎಲ್ಲ ಕತ್ತೀರಿ, ಮತ್ತು ಚಿಂತಿರು ಭಾಳ ಮಾಡಕತ್ತೀರಿ ನಾವು ಚಾನಲ್ದವ್ರು. ಯತ್ನಾಳ್ ಮುಗಿಸ್ಬೇಕಂದ್ರೆ ಅದು ಆಗೋದಿಲ್ಲ, ಚಾನಲ್ದವ್ರ ಕಡೆಯಿಂದೂ ಆಗೋದಿಲ್ಲ, vijayendra ಕಡೆನೂ ಆಗೋದಿಲ್ಲ, vijayendra ಚೇಲಾಗಳ ಕಡೆಯಿಂದೂ ಆಗೋದಿಲ್ಲ.
ರಾಜ್ಯಾಧ್ಯಕ್ಷ
ನೀವು ಯಾರೂ ಚಿಂತೆ ಮಾಡಬೇಡ್ರಿ, ಆರಾಮಿರ್ರಿ. ನಾವೇನು ಕೊಟ್ಟಿದ್ದು ಸ್ಟೇಟ್ಮೆಂಟ್ ಹಾಕ್ರಿ, ಅವ ಏನು ಕೊಡ್ತಾನೆ ವಾಸ್ತವಿಕತೆ ನೀವು ಒಂದು ಅನಲೈಸಿಸ್ ಮಾಡ್ರಲ್ಲ. ಅವ್ರು ಅಸಮರ್ಥ ಎದಕ್ಕೆ ಮಾಡ್ಯಾರ ನಮಗೂ ಗೊತ್ತಾಗಿಲ್ಲ. ನಾ ದಿನ ಯಡಿಯೂರಪ್ಪನ ಲಿಂಗಾಯತರೊಳಗೆ ಭಾಳ ಪ್ರಭಾವ ಐತೆ ತಿಳ್ಕೊಂಡಾರ. ಯಾರೂ ಲಿಂಗಾಯತರು ಅವ್ನ ಹಿಂದೆ ಇಲ್ಲೇ ಇಲ್ಲ, ಅವ್ನ ಕುಟುಂಬ ಬಿಟ್ಟರೆ. ನನಗೆ ಒಂದು ದಿವಸ ಅಮಿತ್ ಶಾ ದಿಲ್ಲಿದಿಂದ ಫೋನ್ ಮಾಡಿದ್ರು, ದಿಲ್ಲಿಗೆ ಬಾ ಅಂತೇಳಿ. ಹೋದೆ, ಬಿ ಜೆ ಪಿ ಸೇರಂದರು, ಸೇರೀನಿ. ಇದನ್ನು ಬಿಟ್ಟರೆ ನೀವು ಯಡಿಯೂರಪ್ಪ ನಮ್ಮ ತಂದೆ ಪ ಪೂಜ್ಯ ತಂದೆಯವರಿಂದ ಯತ್ನಾಳ್ ಸೇರಿಲ್ಲ, ನಾ ಅವನ ಬಳಿ ಅಂದೂ ಮಂತ್ರಿ ಕೇಳಿಲ್ಲ. ನಾ ಹೇಳಿ ಬಂದೀನಿ ಯಡಿಯೂರಪ್ಪಗೆ, ನಿನ್ನಂಥ ಭ್ರಷ್ಟ ಮುಖ್ಯಮಂತ್ರಿ ಕೈಯಾಗ ನಾ ಮಂತ್ರಿ ಆಗೋದಿಲ್ಲ, ನಾನು ವಾಜಪೇಯಿ ಸರ್ಕಾರದಲ್ಲಿ ಮಂತ್ರಿ ಆದವ, ನೀನು ಮಹಾಭ್ರಷ್ಟ ಅದೀಯ, ನಿನ್ನ ಮಗ ಡೂಪ್ಲಿಕೇಟ್ ಸಹಿ ನಿನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿ ಬಂದೀನಿ. vijayendra ಮಾಡದೇ ಇದ್ದರೆ ಕರ್ನಾಟಕದಲ್ಲಿ ಬಿ ಜೆ ಪಿ ನೆಲ ಕಚ್ಚೋದು ಖಚಿತ.
ಪ್ರಹ್ಲಾದ್ ಜೋಶಿ ಎಚ್ಚರಿಕೆಗೂ ಕೂಡ ಯತ್ನಾಳ್ don't care ಅಂತಿದ್ದಾರೆ. ಏನೇ ಅಸಮಾಧಾನ ಇದ್ರೂ ವರಿಷ್ಠರ ಗಮನಕ್ಕೆ ತರಬೇಕು, ಬಹಿರಂಗವಾಗಿ ಹೇಳಿಕೆಗಳನ್ನ ನೀಡಬೇಡಿ ಅಂತ ಪ್ರಹ್ಲಾದ್ ಜೋಶಿ ಹೇಳಿದ್ರು. ಆದ್ರೆ ನಾವು ಬಹಿರಂಗವಾಗಿ ಮಾತಾಡೋರೇ, ಇದು ಯತ್ನಾಳ್ ಹೇಳ್ತಾ ಇರೋದು. ಪ್ರಹ್ಲಾದ್ ಜೋಶಿ ಮಾತಾಡಬೇಡಿ ಅಂದ್ರೆ ಯತ್ನಾಳ್ ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ, ನಾವು ಬಹಿರಂಗವಾಗಿ ಮಾತಾಡೋರೆ ಅಂತ.
ಯಾವುದೇ ಸಮಸ್ಯೆಗಳಿದ್ರೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ನಾಯಕರಿದ್ದಾರೆ, ಸನ್ಮಾನ್ಯ ಅಮಿತ್ ಶಾ ಅವರಿದ್ದಾರೆ, ಸನ್ಮಾನ್ಯ ರಾಜನಾಥ್ ಸಿಂಗ್ ಅವರಿದ್ದಾರೆ, ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಗೆ ಇವರಿಬ್ಬರು ಪ್ರಮುಖ ನಾಯಕರಿದ್ದಾರೆ. ನೀವು ಅಲ್ಲಿ ಕೂತು ಚರ್ಚೆ ಮಾಡಿರಿ. ದಯಮಾಡಿ ನಾನು ವಿನಂತಿ ಮಾಡ್ತೀನಿ, ಬಹಿರಂಗ ಟೀಕೆ ಟಿಪ್ಪಣಿಗಳು ಪರಸ್ಪರ ಮಾಡೋದು ಸರಿಯಲ್ಲ. ವಿಶೇಷವಾಗಿ ರಾಜ್ಯ ಅಧ್ಯಕ್ಷರ ವಿಷಯದಲ್ಲಿಯೂ ಕೂಡ ಪಾರ್ಟಿ ಪ್ರೊಸೆಸ್ದಲ್ಲಿ ಚುನಾವಣೆ ಪ್ರೊಸೆಸ್ ನಡೀತದೆ. ಆ ಚುನಾವಣೆ ಪ್ರೊಸೆಸ್ ಸಂಬಂಧ ನಿಮ್ಗೆ ಏನೇ ವಿಷಯ ಇದ್ದರೆ ದಯಮಾಡಿ ಹೋಗಿ ಡೆಲ್ಲಿಯಲ್ಲಿ ಮಾತನಾಡಿ.
ರೀತಿ ವೈಯಕ್ತಿಕವಾಗಿ ಹೇಳಿಕೆಗಳನ್ನ ನೀಡೋದು ಬಿಟ್ಟು ವರಿಷ್ಠರ ಹತ್ರ ಹೋಗಿ ಮಾತನಾಡ್ರಿ, ಬಹಿರಂಗವಾಗಿ ಯಾಕೆ ಮಾತನಾಡ್ತೀರಿ ಅನ್ನುವಂಥ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ.
ನಾವು ಮಾತಾಡ್ತೀರಪ್ಪ.
ಯಾವುದೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.